ಸೂಚಿಸುವ ಒಂದು ವಾಚಕವನ್ನು ವಸ್ತುವಾಚಕ ಎಂದು ಕರೆಯುತ್ತೇವೆ. ಪ್ರಮುಖವಾಗಿ ವಸ್ತುವಾಚಕದಲ್ಲಿ ಮೂರು ಪ್ರಕಾರಗಳಿವೆ. ಅವುಗಳೆಂದರೆ ಒಂದನೇದು ರೂಢನಾಮ, ಎರಡನೇದು ಅಂಕಿತನಾಮ, ಮೂರನೇದು ಅನ್ವರ್ಥಕ ನಾಮ. ನಾವು ಮೊದಲನೇದಾಗಿ ರೂಢನಾಮ ನೋಡೋಣ. ರೂಢನಾಮ ಎಂದರೆ ರೂಢಿಯಿಂದ ಬಂದಂತ ಪದಗಳನ್ನ ರೂಢನಾಮ ಎಂದು ಕರೆಯುತ್ತೇವೆ. ರೂಢನಾಮಕ್ಕೆ ಪ್ರಮುಖವಾಗಿ ಉದಾಹರಣೆ ಏನಪ್ಪಾ ಅಂತಂದ್ರ ನದಿ ಆಗಿರ್ಬೋದು, ಪರ್ವತ, ಬೆಟ್ಟ, ಗುಡ್ಡ, ಹುಡುಗ, ಹುಡುಗಿ, ಹೆಂಗಸು, ಈ ತರ ಈ ರೂಢನಾಮಕ್ಕೆ ಪ್ರಮುಖ ಉದಾಹರಣೆಗಳಾಗಿವೆ. ನೆಕ್ಸ್ಟ್ ಎರಡನೇದು ಅಂಕಿತನಾಮ. ಮಕ್ಕಳೇ, ಶಾಲೆ, ಶಿಕ್ಷಕ, ಗುರುಗಳು, ಅಖಿಲೇಶ, ಸಂತೋಷ, ಪೂಜಾ, ಅಂಬರೀಷ, ಹೀಗೆ ಅನೇಕ ಉದಾಹರಣೆಗಳು ಈ ಅಂಕಿತನಾಮಕ್ಕೆ ನೀಡಲಾಗಿದೆ. ಅಂಕಿತನಾಮ ಎಂದರೆ ತಮ್ಮ ಇಷ್ಟಾನುಸಾರವಾಗಿ ವ್ಯವಹಾರದ ಅನುಕೂಲಕ್ಕಾಗಿ ಇಟ್ಟಂತ ಹೆಸರುಗಳನ್ನ ಅಂಕಿತನಾಮ ಎಂದು ಕರೆಯುತ್ತೇವೆ. ಯಾವ ನಾಮ ಕರಿತೀವಿ?
ಅಂಕಿತನಾಮ.
ಅಂಕಿತನಾಮಕ್ಕೆ ಒಂದೆರಡು ಉದಾಹರಣೆಗಳಪ್ಪ ಅಂಕಿತನಾಮಕ್ಕೆ ಅಖಿಲೇಶ್ ಅವರೇ.
ಪ್ರಜ್ವಲ, ದೇವರಾಜ್.
ತಮ್ಮ ಇಷ್ಟಾನುಸಾರವಾಗಿ ಇಟ್ಟಂತ ಹೆಸರುಗಳನ್ನ ಅಂಕಿತನಾಮ.
ನಾವು ಇಟ್ಟಂತ ಹೆಸರುಗಳನ್ನ ಅಂಕಿತನಾಮ ಎಂದು ಕರೀತೇವೆ.
ಉದಾಹರಣೆ ಅಖಿಲೇಶ್ ಆಗಿರ್ಬೋದು, ಪೂಜಾ ಆಗಿರ್ಬೋದು, ಸಂತೋಷ್ ಆಗಿರ್ಬೋದು, ಹೀಗೆ ಅನೇಕ ಉದಾಹರಣೆಗಳನ್ನು ಈ ಅಂಕಿತನಾಮಕ್ಕೆ ನೀಡಬಹುದು. ನಂತರ ಅನ್ವರ್ಥಕ ನಾಮ. ಅನ್ವರ್ಥಕ ನಾಮ ಎಂದರೆ ಅರ್ಥಕ್ಕೆ ಅನುಗುಣವಾಗಿ, ಅಂದ್ರೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತ ಹೆಸರುಗಳನ್ನ ಅನ್ವರ್ಥಕ ನಾಮ ಎಂದು ಕರೆಯುತ್ತೇವೆ. ಉದಾಹರಣೆ ಹೇಳ್ಬೇಕಾದ್ರೆ ಈಗ ವೈದ್ಯ ಆಗಿರ್ತಾನ, ಕಿವುಡ, ಮೂಗ, ವಿದ್ವಾಂಸ, ವಿಜ್ಞಾನಿ, ಹೀಗೆ ಅನೇಕ ಉದಾಹರಣೆಗಳು ಈ ಅನ್ವರ್ಥಕ ನಾಮಕ್ಕೆ ನೋಡಬಹುದು. ಯಾರು? ಕಿವುಡ, ಮೂಗ, ವಿದ್ವಾಂಸ, ತತ್ವಜ್ಞಾನಿ. ಹೀಗೆ ಅನೇಕ ಉದಾಹರಣೆಗಳು ನಾವು ಅನ್ವರ್ಥ ನಾಮಕ್ಕೆ ನೋಡಬಹುದು. ಹಾಗಾದ್ರೆ ಮಕ್ಕಳೇ, ಇಂದಿನ ವಸ್ತುವಾಚಕದ ಪ್ರಕಾರಗಳಾದ ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ ಇವು ಮೂರರ ಉದಾಹರಣೆಗಳೊಂದಿಗೆ ನಾವು ತಿಳಿದುಕೊಂಡೆವು. ಮುಂದಿನ ತರಗತಿಯಲ್ಲಿ ನಾಮಪದಗಳ ಮುಖ್ಯವಾಗಿ ಇನ್ನೊಂದು ಪ್ರಕಾರವಾದ ಗುಣವಾಚಕದ ಬಗ್ಗೆ ಅಧ್ಯಯನ ಮಾಡೋಣ.